ನಟ darshan ಅವರ ಮೇಲೆ ಒಂದಲ್ಲ ಒಂದು ಪ್ರಕರಣಗಳು ಬಂದೇ ಬರ್ತಾ ಇರ್ತವೆ. ಯಾಕೆಂದ್ರೆ ಇಲ್ಲಿವರೆಗೂ ಬಂದಂತಹ ಅವರ ಮೇಲೆ ಬಂದಂತಹ ಆರೋಪಗಳಿಗಿಂತ ಒಂದು ಭಯಂಕರ ಕಂಟಕವಾದ ಆರೋಪವೇ ಬಂದಿದೆ ಅಂತ ಹೇಳ್ಬೋದು. ಯಾಕೆ ಅಂದ್ರೆ ಅವರಿಗೆ ಇಲ್ಲಿವರೆಗೂ ಬಂದಿರತಕ್ಕಂತಹ ಆರೋಪಗಳನ್ನ ನೋಡೋದಾದ್ರೆ ವ್ಯವಹಾರಿಕವಾಗಿ ಜಗಳವಾಗಿರ್ತಕ್ಕಂಥದ್ದು, ಫ್ರೆಂಡ್ಸ್ ಜೊತೆ ಜಗಳವಾಗಿರ್ತಕ್ಕಂಥದ್ದು, ಮತ್ತೆ ಸಾಂಸಾರಿಕವಾಗಿ ಜಗಳಗಳು, ಈ ರೀತಿ ಜಗಳಗಳನ್ನ ನೋಡಿರ್ತೀವಿ. ಈ ರೀತಿ ಕಾಂಟ್ರವರ್ಸಿಗಳನ್ನ ನಾವು ಆಲ್ರೆಡಿ ನೋಡಿರ್ತೀವಿ. ಆದರೆ ಈಗ ಬಂದಿರತಕ್ಕಂಥದ್ದು ಒಂದು ದೊಡ್ಡ ಕಂಟಕ ಅಂತ ಹೇಳ್ಬೋದು. ಯಾಕೆ ಅಂದ್ರೆ ಕೊಲೆ ಮಾಡಿಸಿದ್ದಾರೆ ಅನ್ನೋ ಒಂದು ಆರೋಪದಡಿ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಯಾಕೆಂದ್ರೆ ಇಲ್ಲಿವರೆಗೂ ವಿಚಾರಣೆ ಕರೆಯೋದಾಗ್ಲಿ ಅಥವಾ ಅವ್ರನ್ನ ಈ ಒಂದು ಅನುಮಾನ ವ್ಯಕ್ತಪಡಿಸೋದಾಗ್ಲಿ ಆಗಿಲ್ಲ. ಇಲ್ಲಿ ಡೈರೆಕ್ಟ್ ಆಗಿ ಅರೆಸ್ಟ್ ಮಾಡಿದ್ದಾರೆ. ನೇರವಾಗಿ ಅವ್ರನ್ನ ಅರೆಸ್ಟ್ ಮಾಡಲು ಕಾರಣ ಏನು ಅಂತ ನಾವು ನೋಡ್ತಾ ಹೋದ್ರೆ ಒಂದಿಷ್ಟು ಕಾರಣಗಳನ್ನ ನಾವು ಕಲೆ ಹಾಕ್ಬೋದು. ಯಾಕೆ ಅಂದ್ರೆ ಈ ಪ್ರಕರಣದಲ್ಲಿ ನೇರವಾಗಿ ರಾಜಾರೋಷವಾಗಿ ಒಬ್ಬ ಸೆಲೆಬ್ರಿಟಿನ ನೇರವಾಗಿ ಒಬ್ಬ ಪೊಲೀಸ್ನವರು ಅರೆಸ್ಟ್ ಮಾಡಿ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಾರೆ ಅನ್ನೋದಾದ್ರೆ ಅವರಿಗೆ ಬಲವಾದ ಕಾರಣಗಳು ಇರಲೇಬೇಕು. ಈ ಇಷ್ಟು ಬಲವಾದ ಕಾರಣಗಳನ್ನೇ ನೋಡಿ ಈ ಕಾರಣಗಳಿಂದಲೇ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ ಅಂತ ಹೇಳಲಾಗ್ತಿದೆ. ಇನ್ನು ನಾವು ಮೊದಲನೇದಾಗಿ ಯಾಕೆ ಏನಿದು ಪ್ರಕರಣ ಅಂತ ನಾವು ನೋಡೋದಾದ್ರೆ, ಮೊದಲನೇದಾಗಿ ರೇಣುಕಾ ಸ್ವಾಮಿ ಅನ್ನೋ ಒಬ್ಬ ವ್ಯಕ್ತಿಯನ್ನ ಆರೋಪಿಗಳು ಕೊಲೆ ಮಾಡಿರ್ತಾರೆ. ಸೊ ಆ ಕೊಲೆ ಮಾಡಿಸಿದ್ದು, ಸುಪಾರಿ ಕೊಟ್ಟು ಕೊಲೆ ಮಾಡಿಸಿದ್ದು darshan ಅವರೇ ಅಂತ ಹೇಳಲಾಗ್ತಿದೆ. ಅಂದ್ರೆ ಇದಕ್ಕೆ ಕಾರಣ ಏನು, ಯಾಕೆ ಅವರೇ ಮಾಡಿಸಿದ್ದಾರೆ ಅನ್ನೋ ಒಂದು, ಯಾಕೆ ಅವ್ರ ಮೇಲೆ ಆರೋಪ ಬಂದಿದೆ ಅಂತ ನಾವು ನೋಡೋದಾದ್ರೆ, ಮೊದಲನೇದಾಗಿ ರೇಣುಕಾ ಸ್ವಾಮಿ ಅನ್ನೋ ಒಬ್ಬ ವ್ಯಕ್ತಿ pavitra gowda ಯಾರು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿದೆ. pavitra gowda ಅವರಿಗೆ ಇನ್ಸ್ಟಾಗ್ರಾಮ್ ನಲ್ಲಿ ಅಶ್ಲೀಲವಾಗಿ ಮೆಸೇಜ್ ಮಾಡೋದು, ಅಶ್ಲೀಲವಾದ ಫೋಟೋಗಳನ್ನು ಕಳಿಸುವಂತದ್ದು ಕೆಲಸವನ್ನ ಮಾಡ್ತಾ ಇರ್ತಾನೆ. ಯಾರು? ರೇಣುಕಾ ಸ್ವಾಮಿ ಅನ್ನೋ ಒಬ್ಬ ವ್ಯಕ್ತಿ. ಈ ರೇಣುಕಾ ಸ್ವಾಮಿ ಯಾರಪ್ಪ ಅಂದ್ರೆ, ಈ ರೇಣುಕಾ ಸ್ವಾಮಿ ಚಿತ್ರದುರ್ಗ ಮೂಲದ ಒಬ್ಬ ವ್ಯಕ್ತಿ. ಅಶ್ಲೀಲವಾಗಿ ಮೆಸೇಜ್ಗಳನ್ನ ಮಾಡೋದು ಮತ್ತೆ ಫೋಟೋಗಳನ್ನ ಕಳಿಸೋದು, ಈ ತರ ಕೆಲಸವನ್ನ ಮಾಡ್ತಾ ಇರ್ತಾನೆ. ಸೊ ಇದಾದ ಮೇಲೆ ಒಂದು ತಿಂಗಳ ಹಿಂದೆ ಒಂದು ಮೋರಿಯಲ್ಲಿ ಅನುಮಾನಾಸ್ಪದವಾಗಿ ಒಂದು ಶವ ಪತ್ತೆ ಆಗುತ್ತೆ. ಆ ಶವ ಈ ರೇಣುಕಾ ಸ್ವಾಮಿದೆ ಆಗಿರುತ್ತೆ. ಆ ರೇಣುಕಾ ಸ್ವಾಮಿ ಶವವನ್ನ ತನಿಖೆಯಲ್ಲಿ ಪೊಲೀಸ್ನವರು ತನಿಖೆ ಮಾಡ್ತಾರೆ. ಅದಾದ್ಮೇಲೆ ಇವ್ರನ್ನ ಯಾರು ಕೊಲೆ ಮಾಡಿದ್ದು ಅಂತ ತನಿಖೆ ಮಾಡೋ ಸಂದರ್ಭದಲ್ಲಿ ಒಂದು 3-4 ಆರೋಪಿಗಳು ಬಂಧನವಾಗ್ತಾರೆ. ಬಂದು ಸ್ವತಃ ನಾವೇ ಕೊಲೆ ಮಾಡಿದ್ದು. ಆಮೇಲೆ ಟವರ್ ಲೊಕೇಶನ್ ನ ಟ್ರ್ಯಾಪ್ ಮಾಡ್ತಾರೆ. ಅಂದ್ರೆ ಆತ ಮೋರಿಯಲ್ಲಿ ಬಿದ್ದು ಸತ್ತಿರೋದಲ್ಲ, ಆತನ ಶವದಲ್ಲಿ ಗಾಯದ ಗುರುತುಗಳು ಇರುತ್ತೆ. ಮತ್ತೆ ಆತನ ಟವರ್ ಲೊಕೇಶನ್ ಮುಖಾಂತರ ಬೇರೆ ಕಡೆ ಎಲ್ಲೋ ಈ ಟವರ್ ಲೊಕೇಶನ್ ಆಫ್ ಆಗಿ ಬೇರೆ ಕಡೆ ಸಾಯಿಸಿ ಅವನ ಇಲ್ಲಿ ತಂದು ಹಾಕಿರ್ತಾರೆ ಅನ್ನೋ ಒಂದು ಅನುಮಾನ ಪೊಲೀಸ್ನವರಿಗೆ ತನಿಖೆಯಲ್ಲಿ ಬಯಲಾಗತ್ತೆ. ಅದಾದ ಮೇಲೆ ಇದೆಲ್ಲ ಬಯಲಾದ ನಂತರ ಅವರು ತನಿಖೆಯನ್ನು ಮಾಡ್ತಾರೆ. ತನಿಖೆ ಮಾಡಿದ ನಂತರ ಕೆಲವು 3-4 ಆರೋಪಿಗಳು ಅರೆಸ್ಟ್ ಆಗ್ತಾರೆ. ಇದರಲ್ಲಿ ಅವರು ಒಬ್ರ ಮೇಲೆ ಒಬ್ರು ಹೇಳ್ಕೊಂಡು ಒಂದು 7-8 ಆರೋಪಿಗಳು ಈ ಒಂದು ವಿಚಾರದಲ್ಲಿ ಅರೆಸ್ಟ್ ಆಗ್ತಾರೆ. ಈ 7-8 ಆರೋಪಿಗಳು ಕೆಲವೊಂದು ಹೇಳಿಕೆಗಳನ್ನ ಕೊಡ್ತಾರೆ. ಇದನ್ನ darshan ಅವರು ನಮಗೆ ಹೇಳಿದ್ರು, ಹಾಗಾಗಿ ನಾವು ಕೊಲೆ ಮಾಡಿದ್ವಿ, ಅಥವಾ darshan ಅವರ ಮುಂದೆನೆ ನಾವು ಈತನನ್ನ ಕೊಲೆ ಮಾಡಿದ್ವಿ ಅಂತ ಒಂದು ಹೇಳಿಕೆನ ಅವರು ಪೊಲೀಸ್ನವ್ರಿಗೆ ಕೊಡ್ತಾರೆ. ಇದು ಒಂದು ಬಲವಾದ ಕಾರಣ. ಇದ್ರ ಜೊತೆಗೆ ಅವ್ರು ಹೇಳಿಕೆ ಕೊಟ್ರೆ ಸಾಕಾ, ಹೇಳಿಕೆ ಕೊಟ್ಬಿಟ್ರೆ ಮುಗಿದ್ಬಿಡುತ್ತಾ, ಯಾರು ಯಾರ ಮೇಲೆ ಬೇಕಾದ್ರೂ ಹೇಳ್ಬಹುದು ಅನ್ನೋ ಒಂದು ಪ್ರಶ್ನೆ ಉಂಟಾಗುತ್ತೆ. ಆದ್ರೆ ಇನ್ನೊಂದು ಕಾರಣ ಏನಪ್ಪಾ ಅಂದ್ರೆ, ಇದಕ್ಕೆ ಆರೋಪಿಗಳು ಸ್ಥಾನದಲ್ಲಿ ಇರ್ತಾರಲ್ಲ ಆ ವ್ಯಕ್ತಿಗಳಿಗೂ ಮತ್ತು darshan ಅವರಿಗೂ ಫೋನ್ ಸಂಪರ್ಕ, ಕಾಲ್ಸ್ ಹಿಸ್ಟ್ರಿನ ತೆಗೆದಾಗ ಫೋನ್ ಕಾಲ್ಸು ತುಂಬಾ ಟೈಮಲ್ಲಿ ಅವರಿಬ್ರು ಕಾನ್ವರ್ಸೇಷನ್ ಆಗಿರ್ತಕ್ಕಂತಹ ಫೋನ್ ಕಾಲ್ಸು ಪ್ರೂಫ್ ಆಗಿ ಸಿಗುತ್ತೆ. ಈ ಒಂದು ಮೂರು ಕಾರಣಗಳಿಂದ, ಒಂದು ಫೋನ್ ಕಾಲ್ಸು, ಎರಡನೇದಾಗಿ ಇವರಾಗಿ ಒಪ್ಕೊಂಡು darshan ಅವರು ಮುಂದೆನೆ ನಾವು ಕೊಲೆ ಮಾಡಿದೀವಿ ಅಂತ ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದು, ಮತ್ತೆ ಅದ್ರ ಜೊತೆಗೆ pavitra gowda ಮತ್ತೆ darshan ಅವರ ಸಂಬಂಧದ ಬಗ್ಗೆ ಗೊತ್ತಿದೆ. ಈ ಮೂರು ಒಂದು ಕಾರಣಗಳಿಂದ darshan ಅವರೇ ಈ ಕೊಲೆನ ಮಾಡಿಸಿರಬಹುದು ಅನ್ನೋ ಒಂದು ಅನುಮಾನಾಸ್ಪದವಾಗಿ ಪೊಲೀಸ್ನವರು ಅವರನ್ನ ಅರೆಸ್ಟ್ ಮಾಡಿದ್ದಾರೆ. ಇದರಲ್ಲಿ ಹೀಗೂ ಆಗಿರ್ಬೋದು, ಒಂದು ವೇಳೆ ಬೆದರಿಕೆ ಹಾಕೋದಿಕ್ಕೆ ಫೋನ್ ಮಾಡಿಸಿರ್ಬೋದು, ಅಥವಾ ಬೆದರಿಕೆ ಹಾಕೋದಿಕ್ಕೆ ಮಾತ್ರ darshan ಅವರು ಹೇಳಿರ್ಬೋದು, ಇನ್ಯಾರೋ ಬೇರೆಯವರು ಕೊಲೆ ಮಾಡಿಸಿ ಈ ಆರೋಪನ darshan ತಲೆಗೆ ಕಟ್ಟಿರ್ಬೋದು. ಈ ರೀತಿಯೂ ಆಗಿರ್ಬೋದು. ಯಾಕೆ ಈ ರೀತಿ ಆಗಿರ್ಬೋದು ಅಂತ ನಾನು ಈ ಆಂಗಲ್ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ಯಾಕೆ ಅಂದ್ರೆ ನೇರವಾಗಿ ಆರೋಪಿಗಳೇ ಒಪ್ಕೊಂಡು ನಾನು ಅವ್ರ ಮುಂದೆನೆ ಕೊಲೆ ಮಾಡಿದೀನಿ ಅಂತ ಹೇಳ್ತಾ ಇದ್ದಾರೆ ಅಂದ್ರೆ, ಇದು ಒಂದು ಸ್ವಲ್ಪ ಅನುಮಾನಕ್ಕೆ ಎಡೆ ಮಾಡಿ ಕೊಡುತ್ತೆ. ಯಾಕೆ ಅಂದ್ರೆ ಯಾವುದೇ ಆರೋಪಿಗಳು ನೇರವಾಗಿ ನಾನು ಇವರೇ ಕೊಲೆ ಮಾಡಿಸಿದ್ದು ಅಂತ ಹೇಳೋದಿಕ್ಕೆ ಮುಂದೆ ಬರೋದಿಲ್ಲ ಅನ್ನೋ ಒಂದು ವಿಷಯ ಎಲ್ರಿಗೂ ಗೊತ್ತಿದೆ. ಯಾಕೆಂದ್ರೆ ಯಾವುದೇ ಆರೋಪಿ ಆಗ್ಲಿ ನೇರವಾಗಿ ಇವರೇ ಕೊಲೆ ಮಾಡಿಸಿದ್ದು ಅಂತ ನೇರವಾಗಿ ಹೇಳೋದಿಲ್ಲ. ಬಟ್ ಕೆಲವು ಇನ್ವೆಸ್ಟಿಗೇಷನ್ ಮಾಡಿ ಅವರಿಗೆ ಪೊಲೀಸ್ ರೀತಿಯಲ್ಲಿ ಟಾರ್ಚರ್ ಅಂತ ಏನಂತೀವಿ, ಪೊಲೀಸ್ ರೀತಿಯಲ್ಲಿ ಅವರು ಟಾರ್ಚರ್ ಕೊಟ್ಟು ಅವ್ರನ್ನ ಬಾಯಿ ಬಿಡಿಸುವ ಸಂದರ್ಭದಲ್ಲಿ ಹೇಳ್ಬೋದು, ಅಥವಾ ಅದು ಗೊತ್ತಿಲ್ಲ ಸದ್ಯಕ್ಕೆ. ಈ ರೀತಿ 2-3 ಆಂಗಲ್ ಅಲ್ಲಿ ಇದೆ. ಇವರ ತಲೆಗೆ ಯಾರೋ ಮಾಡಿ ತಲೆಗೆ ಕಟ್ಟಿದ್ರ ಅಥವಾ ಇವರೇ ಮಾಡಿಸಿದಾರ ಅನ್ನೋದು ಇನ್ನಷ್ಟು ತನಿಖೆಗಳ ಮುಖಾಂತರವೇ ಬೆಳಕಿಗೆ ಬರ್ಬೇಕಾಗತ್ತೆ. ಕಾದು ನೋಡೋಣ ಮುಂದಿನ ಬೆಳವಣಿಗೆ ಹೇಗಿರುತ್ತೆ ಅಂತ. ಸದ್ಯಕ್ಕಿಷ್ಟು ಈ 3-4 ಕಾರಣಗಳಿಂದಾಗಿ darshan ಅವರು ಅರೆಸ್ಟ್ ಆಗಿದ್ದಾರೆ.